ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಲಕ್ಷ್ಮೀಗೌಡ ಮಾತನಾಡುತ್ತಿರುವುದು. ಯಾರೆಲ್ಲ ಇನ್ನೂ ನನ್ನ ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ನನ್ನ ಕತೆ ನಿಮಗೆ ಇಷ್ಟ ಆದರೆ ಕಮೆಂಟ್ ಮಾಡಿ, ಶೇರ್ ಮಾಡಿ. ಬಾಂಧವ್ಯದ ಬಾನಾಡಿಗಳು ಮುಂದುವರೆದ ಸಂಚಿಕೆ. ಪ್ರಶಾಂತವಾಗಿ ನಡೆಯುತ್ತಿದ್ದ ಸಮಾರಂಭದಲ್ಲಿ ಢಮ್ ಎನ್ನುವ ಗುಂಡಿನ ಶಬ್ದಕ್ಕೆ ಎಲ್ಲರೂ ಬೆಚ್ಚಿದರು. ಸಮಾಧಾನದಿಂದ ಕುಳಿತಿದ್ದ ಎಲ್ಲರೂ ಕೂಗಾಡಲು ಶುರು ಮಾಡಿದರು. ಎಲ್ಲರೂ ಚದುರಿ ಓಡಲು ಶುರು ಮಾಡಿದರೆ ಅಲ್ಲಿ ದೊಂಬಿಯಾಯಿತು. ಜಯರಾಜ್ ಹಿಂದೆ ಇದ್ದ ಬೈರ ಅಣ್ಣ ಎಂದು ಕೂಗಿಕೊಂಡು ಬೀಳುತ್ತಿದ್ದ ಜಯರಾಜ್ ಅವರನ್ನು ಮಡಿಲಿಗೆಳೆದುಕೊಂಡು ಕುಸಿದನು. ಮೇಲೆದ್ದ ಚಿನ್ನು ಜಯರಾಜ್ ಎದೆ ರಕ್ತದಿಂದ ತೊಯ್ದಿದ್ದನ್ನು ನೋಡಿದವಳು ಭಾವ ಎಂದು ಚೀರಿದಳು. ಗಂಡನನ್ನು ನೋಡಿದ ದಕ್ಷಿಣಿಯ ಕಣ್ಣು ಕಪ್ಪಿಟ್ಟು ಮೂರ್ಛೆ ಹೋದಳು. ಅಲ್ಲಿ ನೆರೆದಿದ್ದ ಮಾಧ್ಯಮದವರೆಲ್ಲ ಬುಲೆಟ್ ಯಾವ ಕಡೆಯಿಂದ ಹೀಗೆ ಬಂತು ಎಂದು ಪದೇ ಪದೇ ವಿಡಿಯೋ ರಿವೈಂಡ್ ಮಾಡಿ ನೋಡುತ್ತಿದ್ದರು. ಲೈವ್ ಟೆಲಿಕಾಸ್ಟ್ ನೋಡುತ್ತಿದ್ದ ಜನರು ಬೆಚ್ಚಿ ಬಿದ್ದಿದ್ದರು. ಎದೆ ಹಿಡಿದು ಬೈರನ ತೊಡೆಯ ಮೇಲೆ ನರಳುತ್ತಿದ್ದ ಜಯರಾಜ್ ಅವರ ಬಳಿ ಬಂದವಳು ಭಾವ ಎದ್ದೇಳಿ, ಏನಾಗ್ತಿದೆ ಎಂದವಳು ಬೈರಣ್ಣ ಬೇಗ ಹಾಸ್ಪಿಟಲ್ಗೆ ಹೋಗೋಣ ಬನ್ನಿ ಎಂದು ಕೂಗುತ್ತಿದ್ದಳು. ಬೈರ ತನ್ನ ಬಲವನ್ನೆಲ್ಲ ಒಟ್ಟುಗೂಡಿಸಿ ಜಯರಾಜ್ ಅವರನ್ನು ತೋಳಿಗೇರಿಸಿಕೊಂಡರೆ ಪಕ್ಷದ ಕಾರ್ಯಕರ್ತರು ಕೂಡ ಕೈ ನೀಡಿದ್ದರು. ಬೈರನಿಗೆ ಹೆಜ್ಜೆ ಮುಂದಿಡಲು ದಾರಿ ಕಾಣದಾಗಿತ್ತು. ಕಣ್ಣಿನ ತುಂಬ ನೀರು ಆವರಿಸಿ ಕಣ್ಣು ಮಂಜಾಗಿದ್ದವು. ಸೆಕ್ಯೂರಿಟಿಗೆಂದು ಬಂದಿದ್ದ ಪೊಲೀಸಿನವರು ಅಲ್ಲಿನ ಪರಿಸ್ಥಿತಿ ನಿಭಾಯಿಸಲಾಗದೆ ಸೋಲುತ್ತಿದ್ದರು. ಪ್ರಜ್ಞೆ ತಪ್ಪಿದ್ದ ದಕ್ಷಿಣಿಗೆ ಅಲ್ಲಿದ್ದ ಹೆಂಗಸರು ನೀರು ಕುಡಿಸಿ ಎಚ್ಚರ ಮಾಡಿದರು. ಆದರೆ ದಕ್ಷಿಣಿ ಮಾತನಾಡದೆ ಘರಬಡಿದವಳಂತೆ ನಿಂತಿದ್ದಳು. ಅವಳು ಎಷ್ಟೇ ದುರಹಂಕಾರಿಯಾದರೂ ಗಂಡನನ್ನು ಅತಿಯಾಗಿ ಪ್ರೀತಿಸುತ್ತಿದ್ದಳು. ಜಯರಾಜ್ ಈ ಸ್ಥಿತಿಯಲ್ಲಿರುವುದನ್ನು ಊಹಿಸಲು ಆಗುತ್ತಿಲ್ಲ. ಅಕ್ಕ ಬನ್ನಿ, ಬೇಗ ಹೋಗಬೇಕು ಎಂದು ಚಿನ್ನುವೆ ದಕ್ಷಿಣಿಯ ಭುಜ ಬಳಸಿ ಕಾರಿನ ಬಳಿಗೆ ಕರೆದುಕೊಂಡು ಬಂದಳು. ಬೈರ ಜಯರಾಜ್ನನ್ನು ಕರೆದುಕೊಂಡು ಡ್ರೈವರ್ ಜೊತೆ ಹೋದರೆ ಚಿನ್ನು ದಕ್ಷಿಣಿ ಇನ್ನೊಂದು ಕಾರಿನಲ್ಲಿ ಹೋದರು. ಇತ್ತ ಮಾಧ್ಯಮ ಮಿತ್ರರು ಅವರದೇ ರೀತಿಯಲ್ಲಿ ವಿಷಯವನ್ನು ಬಿಂಬಿಸುತ್ತಿದ್ದರು. ಕೇಂದ್ರದ ಪಶುಸಂಗೋಪನೆ ಸಚಿವರಿಗೆ ಗುಂಡೇಟು, ಶಿರಾ ತಾಲೂಕಿನ ಹಾಲಿ MLA ಸಾವು ಬದುಕಿನ ನಡುವೆ ಹೋರಾಟ. ಅವರನ್ನು ಶೂಟ್ ಮಾಡಿದವರು ಯಾರು? ರಾಜಕೀಯ ಶತ್ರುಗಳೋ ಇಲ್ಲ ವೈಯಕ್ತಿಕ ಶತ್ರುಗಳೋ? ಈಗ ಅವರು ಆರೋಗ್ಯದ ಸ್ಥಿತಿ ಹೇಗಿದೆ? ನಮ್ಮಲ್ಲೇ ಮೊದಲು ಹೀಗೆ ಒಂದೊಂದು ಮಾಧ್ಯಮದವರು ಒಂದೊಂದು ರೀತಿ ಬಿಂಬಿಸುತ್ತಿದ್ದರು. ಒಡನೆಯೇ ಜಯರಾಜ್ ಅವರನ್ನು ಸ್ಥಳೀಯ ಆಸ್ಪತ್ರೆಗೆ ಕರೆದುಕೊಂಡು ಬಂದರೆ ಅಲ್ಲಿನ ವೈದ್ಯರು ಜಯರಾಜ್ ಸ್ಥಿತಿಯನ್ನು ನೋಡಿ ಬುಲೆಟ್ ಎದೆಗೆ ಬಿದ್ದಿರುವುದರಿಂದ ತುಂಬಾ ಸೀರಿಯಸ್ ಆಗಿದ್ದಾರೆ, ಮೊದಲು ನೀವು ಬೆಂಗಳೂರಿಗೆ ಹೋಗಿ, ತಡ ಮಾಡಿದಷ್ಟು ಅಪಾಯವಾಗುತ್ತದೆ ಎಂದು ಹೇಳಿದ್ದರಿಂದ ಆಂಬ್ಯುಲೆನ್ಸ್ನಲ್ಲಿ ಜಯರಾಜ್ ಅವರನ್ನು ಝೀರೋ ಟ್ರಾಫಿಕ್ ಮುಖಾಂತರ ಬೆಂಗಳೂರಿಗೆ ಹೊರಡಲು ಅನುವಾದರು. ಒಂದೇ ಆಂಬ್ಯುಲೆನ್ಸ್ನಲ್ಲಿ ಭೈರಾ, ದಕ್ಷಿಣಿ, ಚಿನ್ನು ಕುಳಿತರು.
ಕಿರಣನಿಗೆ ಕರೆ ಮಾಡಲು ಭಯವಾಗಿ ತನ್ನ ಅಣ್ಣನಿಗೆ ಕರೆ ಮಾಡಿದಳು. ಚಿನ್ನು, ಫಂಕ್ಷನ್ ಎಲ್ಲ ಚೆನ್ನಾಗಿ ಆಯ್ತಾ? ಬೆಳಿಗ್ಗೆ ಕರೆ ಮಾಡಿ ಸಮಾರಂಭಕ್ಕೆ ಹೋಗುತ್ತಿರುವ ವಿಷಯ ತಿಳಿಸಿದಳು. ಅದಕ್ಕೆ ಸೂರ್ಯ ಸಮಾರಂಭದ ಬಗ್ಗೆ ಕೇಳುತ್ತಿದ್ದನು. ಕರೆಯಲ್ಲಿ ತಂಗಿ ಅಳುತ್ತಿರುವುದನ್ನು ಗ್ರಹಿಸಿದವನು, ಏನಾಯ್ತು ಚಿನ್ನು ಎನ್ನುತ್ತಿದ್ದ ಹಾಗೆ ಅವಳ ಅಳು ಜೋರಾಗಿತ್ತು. ಅಣ್ಣನಿಗೆ ಏನು ಹೇಳಲು ತೋಚದೆ ಬಾಯಿ ಕಟ್ಟಿತು. ಭಾವ ಎಂದವಳು ನ್ಯೂಸ್ ನೋಡು ಎಂದು ಕರೆ ತುಂಡರಿಸಿದಳು. ಸೂರ್ಯನಿಗೆ ಗಾಬರಿಯಾಗಿ ಮೊಬೈಲ್ನಲ್ಲಿ ನ್ಯೂಸ್ ಹಾಕಿದರೆ ಜಯರಾಜ್ ಅವರ ಪೂರ್ತಿ ಚಿತ್ರಣ ಬರುತ್ತಿತ್ತು. ಸೂರ್ಯನ ಮುಖದ ಮೇಲೆ ಬೆವರೊಡೆಯಲು ಶುರುವಾಯಿತು. ಎದೆಯಲ್ಲಿ ನಡುಕ ಹುಟ್ಟಿಸಿತು. ಇದರ ಪರಿವೇ ಇಲ್ಲದೆ ಲ್ಯಾಪ್ಟಾಪ್ ಹಿಡಿದು ತನ್ನ ಆಫೀಸಿನ ಕೆಲಸ ಮಾಡುತ್ತಿದ್ದ ಕಿರಣನಿಗೆ ಹೇಗೆ ವಿಷಯ ತಿಳಿಸುವುದು ಎಂದು ಯೋಚಿಸುತ್ತಿದ್ದಾಗ ಕೀರ್ತನ್ ಓಡಿ ಬಂದವನೇ, ಸೂರ್ಯ ನ್ಯೂಸ್ ನೋಡಿದ ಎಂದು ಒಂದೇ ಉಸಿರಿಗೆ ಹೇಳಿದವನ ಬಾಯಿ ಮುಚ್ಚಿ, ನಿಧಾನ ಮಾತನಾಡು, ಈ ವಿಷಯ ಕಿರಣನಿಗೆ ಗೊತ್ತಿಲ್ಲ ಎಂದನು ಸೂರ್ಯ. ನೀನೇ ಈ ವಿಷಯ ಅವನಿಗೆ ಹೇಳು ಎಂದು ಕೀರ್ತನ್ ಹೇಳಿದರೆ ನಾನು ಹೇಗೆ ಹೇಳಲಿ ಎಂದು ಚಿಂತೆಗೀಡಾದವನು ತಂಗಿಗೆ ಮತ್ತೆ ಕರೆ ಮಾಡಿ ಎಲ್ಲ ವಿಷಯವನ್ನು ತಿಳಿದುಕೊಂಡವನು ಅವರು ಬೆಂಗಳೂರಿನ ಹಾಸ್ಪಿಟಲ್ಗೆ ಬರ್ತಿದ್ದೀವಿ ಎಂದು ತಂಗಿ ಹೇಳಿದ ಮಾತು ಕೇಳಿ ಸರಿ ನಾವು ಹಾಸ್ಪಿಟಲ್ಗೆ ಬರ್ತೀವಿ ಎಂದು ಕರೆ ತುಂಡರಿಸಿ ಕಿರಣನ ಕ್ಯಾಬಿನ್ ಒಳಗಡೆ ಹೋಗುವಷ್ಟರಲ್ಲಿ ಆಗ ತಾನೇ ಅವನಿಗೆ ಲಿಂಗಸೂರು ಕಾರ್ಯಪ್ಪಗೌಡ ಅವರು ಆಗಲೇ ವಿಷಯ ಮುಟ್ಟಿಸಿದರು. ಸೂರ್ಯ, ಇವರು ಏನೇನೋ ಹೇಳ್ತಿದ್ದಾರೆ, ಅದೆಲ್ಲ ಸುಳ್ಳು ಅಂತ ಹೇಳು ಇವರಿಗೆ. ಒಳಬಂದ ಸೂರ್ಯನ ಬಳಿ ಕಿರಣ ಹೇಳುತ್ತಿದ್ದರೆ ಕಿರಣನ ಧ್ವನಿ ಆಗಲೇ ಸ್ವರವಿಲ್ಲದೆ ಹುದುಗಿ ಹೋಗಿತ್ತು. ಅವನ ಧ್ವನಿ ನಡುಗುತ್ತಿತ್ತು. ಕಿರಣ, ಅಣ್ಣನಿಗೆ ಏನೂ ಆಗಲ್ಲ, ಬಾ ಹಾಸ್ಪಿಟಲ್ಗೆ ಹೋಗೋಣ ಎಂದರೆ, ನಾನು ಬರಲ್ಲ, ಬೇಕಿದ್ರೆ ನೀನೇ ಹೋಗು, ಅಣ್ಣ ಊರಲ್ಲಿ ಫಂಕ್ಷನ್ನಲ್ಲಿ ಇದ್ದಾರೆ, ಈ ಮಾಧ್ಯಮದವರಿಗೆ ಕೆಲಸ ಇಲ್ಲ, ಏನೇನೋ ಹೇಳ್ತಾರೆ, ನನಗೆ ಕೆಲಸ ಇದೆ ಎಂದು ಮತ್ತೆ ಲ್ಯಾಪ್ಟಾಪ್ ಹಿಡಿದು ಕುಳಿತನು. ತನ್ನ ಅಣ್ಣನಿಗೆ ಶೂಟ್ ಮಾಡಿರುವುದನ್ನು ಅರಗಿಸಿಕೊಳ್ಳಲು ಆಗದೆ ವಾಸ್ತವವನ್ನು ಒಪ್ಪಿಕೊಳ್ಳಲು ಅವನ ಮನಸ್ಸು ಹಿಂದೇಟು ಹಾಕುತ್ತಿದೆ. ಸೂರ್ಯ, ಇದೇನು ಕಿರಣ ಹೀಗೆ ಮಾತನಾಡುತ್ತಿದ್ದಾನೆ ಎಂದರು ಲಿಂಗಸೂರು ಕಾರ್ಯಪ್ಪಗೌಡ. ಸರ್, ಈ ವಿಷಯದಿಂದ ಅವನಿಗೆ ಆಘಾತವಾಗಿದೆ, ಇದನ್ನು ಅವನ ಮನಸ್ಸು ಒಪ್ಪುತ್ತಿಲ್ಲ, ನಾನು ಕರ್ಕೊಂಡು ಹೋಗ್ತೀನಿ, ಯೋಚಿಸಬೇಡಿ ಎಂದವನು ಲ್ಯಾಪ್ಟಾಪ್ ಪರದೆಯನ್ನೇ ಕಣ್ಣು ಮಿಟುಕಿಸದೆ ನೋಡುತ್ತಿದ್ದ ಕಿರಣನ ಬಳಿ ಬಂದು, ಕಿರಣ, ಚಿನ್ನು ತುಂಬ ಅಳುತ್ತಿದ್ದಾಳೆ, ಅವಳನ್ನು ಸಮಾಧಾನ ಮಾಡಲು ಆಗ್ತಿಲ್ಲ, ಅವರು ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ಆಸ್ಪತ್ರೆಯನ್ನು ತಲುಪುತ್ತಾರೆ, ಅಷ್ಟರಲ್ಲಿ ನಾವು ಅಲ್ಲಿಗೆ ಹೋಗಬೇಕು ಬಾ ಎಂದನು ಸೂರ್ಯ. ಹೆಂಡತಿ ಹೆಸರು ಹೇಳಿದರೆ ವಾಸ್ತವವನ್ನು ಒಪ್ಪುತ್ತಾನೆ ಎನ್ನುವ ನಂಬಿಕೆ ಅವನಿಗೆ. ಹೆಂಡತಿಯನ್ನು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸುವವನು ಅವಳು ನೋವು ಪಡುವುದನ್ನು ಸಹಿಸುವುದಿಲ್ಲ ಎಂದು ಚೆನ್ನಾಗಿ ಅರಿತಿದ್ದನು ಸೂರ್ಯ. ಕಿರಣ, ನಿಮ್ಮಣ್ಣನಿಗೆ ಏನೂ ಆಗೋಲ್ಲ, ಪ್ಲೀಸ್ ಧೈರ್ಯದಿಂದ ಹಾಸ್ಪಿಟಲ್ಗೆ ಹೋಗು ಎಂದಳು ಸಿಂಚನ. ಇಡೀ ಕಚೇರಿಯ ಸಿಬ್ಬಂದಿಯೇ ಅಲ್ಲಿ ನೆರೆದಿತ್ತು. ಹೆಂಡತಿಯ ಹೆಸರು ಹೇಳುತ್ತಿದ್ದ ಹಾಗೆ ಅವನ ಸ್ಥಿತಿ ನೆನೆದು ಮರುಗಿದವನು, ಸೂರ್ಯ ಬಾ ಬೇಗ ಬೈಕ್ ತೆಗಿ ಎಂದನು. ತಾನು ಬೈಕ್ ಓಡಿಸಲು ಆಗುವುದಿಲ್ಲ ಎಂದು ಚೆನ್ನಾಗಿ ಅರಿತವನು ಸೂರ್ಯನ ಹಿಂದೆ ಕುಳಿತಿದ್ದನು.
ಅದೇ ಆಸ್ಪತ್ರೆಗೆ ಕರೆದುಕೊಂಡು ಬರುತ್ತಾರೆ ಎಂದು ಜನರಿಗೆ ಗೊತ್ತಾಗಿ ಅಲ್ಲಿ ಜನಸಾಗರವೇ ತುಂಬಿತು. ಸೂರ್ಯ ಕಿರಣ ಅಲ್ಲಿಗೆ ಹೋದ ಸ್ವಲ್ಪ ನಿಮಿಷಗಳಲ್ಲಿ ಆಂಬ್ಯುಲೆನ್ಸ್ ಬಂದು ಹಾಸ್ಪಿಟಲ್ ಮುಂಭಾಗ ನಿಂತಿತು. ಪೊಲೀಸಿನವರು ಜನರನ್ನು ದೂರದಲ್ಲಿಯೇ ಉಳಿಸಿದರು. ಆಂಬ್ಯುಲೆನ್ಸ್ ನಿಂತ ತಕ್ಷಣ ತಾನೇ ಮೊದಲು ಹೋಗಿ ಆಂಬ್ಯುಲೆನ್ಸ್ ಹಿಂದಿನ ಬಾಗಿಲು ತೆಗೆದಿದ್ದನು ಕಿರಣ. ಜಯರಾಜ್ ಕೈ ಹಿಡಿದು ಕುಳಿತಿದ್ದ ಭೈರನ ಕಣ್ಣಿನಲ್ಲಿ ನೀರು ಇಳಿಯುತ್ತಿದ್ದವು. ದಕ್ಷಿಣೆಯ ಮುಖದಲ್ಲಿ ಯಾವ ಭಾವನೆಯೂ ಇಲ್ಲ. ಮಡದಿಯ ಕಣ್ಣಿನಲ್ಲಂತೂ ಅತ್ತು ಅತ್ತು ಕಣ್ಣೀರು ಬತ್ತಿದ್ದವು. ಮೊದಲ ಬಾರಿಗೆ ಎದೆ ಬಿರಿದು ಹೋಗುವ ಹಾಗೆ ಅಣ್ಣ ಎಂದು ಕೂಗಿದನು. ಪಕ್ಕದಲ್ಲಿ ಸೂರ್ಯ ಸಮಾಧಾನ ಮಾಡಿ ಕಿರಣನನ್ನು ಹಿಡಿದುಕೊಂಡನು. ಸ್ಟ್ರಕ್ಚರ್ ಹಿಡಿದು ಬಂದ ನರ್ಸ್ ಬಾಯ್ಗಳು ಜಯರಾಜ್ ಅವರನ್ನು ಹಾಸ್ಪಿಟಲ್ ಒಳಗೆ ಕರೆದುಕೊಂಡು ಹೋದರು. ಅವರ ಜೊತೆ ಭೈರ ಮತ್ತು ಕಿರಣ ಇಬ್ಬರೂ ಹೋದರು. ಹೋಗುವಾಗ ಜಯರಾಜ್ ಕಣ್ಣು ಬಿಟ್ಟು ಒಮ್ಮೆ ತಮ್ಮನನ್ನು ನೋಡಿ ಮತ್ತೆ ಕಣ್ಣು ಮುಚ್ಚಿದರು. ಚಿನ್ನು ಆಂಬ್ಯುಲೆನ್ಸ್ನಿಂದ ಇಳಿದವಳೆ ತನ್ನ ಅಣ್ಣನನ್ನು ತಬ್ಬಿ ಜೋರಾಗಿ ಅಳಲು ಶುರು ಮಾಡಿದಳು. ತನ್ನ ತಂಗಿಯನ್ನು ಸಮಾಧಾನ ಮಾಡಿದವನು ಇನ್ನೂ ಒಳಗೆ ಕುಳಿತಿರುವ ದಕ್ಷಿಣೆಯನ್ನು ನೋಡಿ ಕರುಳು ಹಿಂಡಿದಂತಾಯಿತು. ತಂಗಿಯನ್ನು ಪಕ್ಕಕ್ಕೆ ಸರಿಸಿ ಅಕ್ಕ ಎಂದನು. ಸೂರ್ಯನ ಅಕ್ಕ ಎನ್ನುವ ಒಂದು ಕೂಗಿಗೆ ಅವನೆಡೆಗೆ ನೋಟ ನೆಟ್ಟವರನ್ನು, ಯಾಕೆ ಹಾಗೆ ಕುಳಿತಿದ್ದೀರಿ, ಇಳಿಯಿರಿ, ಒಳಗೆ ಹೋಗಬೇಕು ಎಂದನು. ಸೂರ್ಯನ ಮಾತಿಗೆ ಆಂಬ್ಯುಲೆನ್ಸ್ನಿಂದ ಇಳಿದು ಹೆಜ್ಜೆ ಇಡಲು ಹೋದರೆ ಅವಳಲ್ಲಿ ಆ ಶಕ್ತಿ ಉಳಿದಿರಲಿಲ್ಲ. ಮುಗ್ಗರಿಸುತ್ತಿದ್ದವಳ ಭುಜವನ್ನು ಬಿಗಿಯಾಗಿ ಹಿಡಿದಿದ್ದ ಸೂರ್ಯ, ಅಕ್ಕ ನಿಧಾನ ಎಂದು ಒಂದು ಕಡೆ ಸೂರ್ಯ, ಇನ್ನೊಂದು ಕಡೆ ಚಿನ್ನು ಇಬ್ಬರು ದಕ್ಷಿಣಿಯನ್ನು ಹಿಡಿದು ಹಾಸ್ಪಿಟಲ್ ಒಳಗೆ ಕರೆದುಕೊಂಡು ಹೋದರು. 5 ಸ್ಪೆಷಲಿಸ್ಟ್ ವೈದ್ಯರ ತಂಡವು ಆಗಲೇ ಎಮರ್ಜೆನ್ಸಿ ವಾರ್ಡಿನಲ್ಲಿ ಆಪರೇಷನ್ಗೆ ಎಲ್ಲ ತಯಾರಿ ಮಾಡಿದ್ದರಿಂದ ವೈದ್ಯರೆಲ್ಲ ನೇರವಾಗಿ ಆಪರೇಷನ್ ಥಿಯೇಟರ್ಗೆ ಹೊರಟರು. You idiot, ಹೇಳಿದ ಕೆಲಸವನ್ನು ಸರಿಯಾಗಿ ಮಾಡಲು ಬರುವುದಿಲ್ಲ. ನೀನೊಬ್ಬ ಸುಪಾರಿ ಕಿಲ್ಲರ್. ನಾಚಿಕೆಯಾಗಬೇಕು ನಿನ್ನ ಜನ್ಮಕ್ಕೆ. ನಾನು ಹೇಳಿದ್ದು ಏನು, ನೀನು ಮಾಡಿದ್ದು ಏನು? ಜಯರಾಜ್ಗೆ ಏನಾದರೂ ಆದರೆ ನಾನೇ ನಿನ್ನನ್ನು ಕೊಂದು ಬಿಡುತ್ತೇನೆ, ನೆನಪಿರಲಿ. ಉರಿಯುವ ಕಂಗಳಲ್ಲಿ ಕೆಂಡ ಉಗುಳುತ್ತಾ ಲಕ್ಷ ಲಕ್ಷ ಹಣ ಸುರಿದು ಸುಪಾರಿ ಕೊಟ್ಟಿದ್ದವನ ಮುಂದೆ ಅಬ್ಬರಿಸುತ್ತಿದ್ದನು. ನೀವು ಹಾಗೆಲ್ಲ ಹೇಳಬೇಡಿ ಸರ್, ಇದುವರೆಗೂ ನನ್ನ ಗುರಿ ಎಂದಿಗೂ ತಪ್ಪಿಲ್ಲ. ಆ ಹುಡುಗಿ ಕೆಳಬಾಗದೆ ಇದ್ದಿದ್ದರೆ ಇಷ್ಟೊತ್ತಿಗೆ ಅವಳ ಹೆಣ ಬಿದ್ದಿರುತ್ತಿತ್ತು. ಇವಾಗಲೂ ಒಂದು ಚಾನ್ಸ್ ಕೊಡಿ, ಆ ಹುಡುಗಿ ಈ ಬಾರಿ ತಪ್ಪಿಸಿಕೊಳ್ಳಲು ಆಗುವುದಿಲ್ಲ ಎಂದವನ ಕೆನ್ನೆಗೆ ಬೀಸಿ ಹೊಡೆದಿದ್ದರು. ಮುಚ್ಚು ಬಾಯಿ, ಈಗ ಮಾಡಿರುವ ಅವಾಂತರವೇ ಸಾಕು. ಈಗ ನೀನು ಯಾರ ಕಣ್ಣಿಗಾದರೂ ಬಿದ್ದರೆ ನಿನಗೂ ಉಳಿಗಾಲ ಇಲ್ಲ, ನನಗೂ ಉಳಿಗಾಲ ಇಲ್ಲ. ಮೊದಲು ನಿನ್ನ ಮೊಬೈಲ್ ಸ್ವಿಚ್ ಆಫ್ ಮಾಡಿ ಯಾರ ಕಣ್ಣಿಗೂ ಬೀಳದೆ ಬೇರೆ ರಾಜ್ಯಕ್ಕೆ ಎಲ್ಲಾದರೂ ಓಡಿ ಹೋಗಿ ತಲೆಮರೆಸಿಕೊಂಡಿರು. ಯಾವುದೇ ಕಾರಣಕ್ಕೂ ಈ ಕಡೆ ತಲೆ ಹಾಕಬೇಡ ಎಂದು ಅವನನ್ನು ಕಳಿಸಿದವರು ತಲೆಯ ಮೇಲೆ ಕೈ ಹೊತ್ತು ಕುಳಿತರು.
ಸೂರ್ಯ, ಮೊನ್ನೆ ಇದೇ ಕೆನ್ನೆಗೆ ಹೊಡೆದಿದ್ದಾರೆ ಕಣೋ, ಇನ್ನು ಎಷ್ಟು ಬೇಕು ಅಷ್ಟು ಹೊಡೆಸಿಕೊಳ್ಳುತ್ತೇನೆ, ಅವರಿಗೆ ಹೊಡೆಯಲು ಹೇಳು. ಆದರೆ ಈ ರೀತಿ ನಮಗೆಲ್ಲ ದುಃಖ ಕೊಟ್ಟು ಮಲಗಿದರೆ ಹೇಗೆ? ನಾನು ಅಣ್ಣನ ಬಳಿ ತುಂಬ ಮಾತನಾಡಬೇಕು. ಸೂರ್ಯ, ಪ್ಲೀಸ್ ಅವರು ಮಾತನಾಡಲು ಹೇಳು. ನಾನು ಒಂದು ದಿನವೂ ಅವರ ಬಳಿ ಮುಖ ಕೊಟ್ಟು ಮಾತನಾಡಲಿಲ್ಲ. ಆದರೆ ಈಗ ಮಾತನಾಡಬೇಕು ಎಂದು ತುಂಬ ಅನಿಸುತ್ತಿದೆ. ಅವರು ನನ್ನ ಜೊತೆ ಮಾತನಾಡುತ್ತಾರೆ ಅಲ್ವಾ ಸೂರ್ಯ? ಆಪರೇಷನ್ ಥಿಯೇಟರ್ ಮುಂದೆ ಕುರ್ಚಿಯಲ್ಲಿ ಸೂರ್ಯನಿಗೆ ಒರಗಿ ಕುಳಿತಿದ್ದವನು ಮೊದಲ ಬಾರಿಗೆ ಕಣ್ಣೀರು ಸುರಿಸುತ್ತಾ ಹೇಳುತ್ತಿದ್ದನು. ಕಿರಣ ಇಷ್ಟೊಂದು ದುಃಖಿಸುತ್ತಿರುವುದು ಇದೇ ಮೊದಲು. ಕಿರಣನನ್ನು ಈ ರೀತಿ ಎಂದಿಗೂ ನೋಡದವಳು ಇಂದು ಅದನ್ನು ಸಹಿಸಲಾಗದೆ ತನ್ನ ಅಣ್ಣನ ಇನ್ನೊಂದು ಭುಜಕ್ಕೆ ಒರಗಿ ಕುಳಿತಿದ್ದಳು ಚಿನ್ನು. ಯಾರೋ ಒಬ್ಬ ವ್ಯಕ್ತಿಯು ತಮ್ಮ ಜೊತೆ ಇದ್ದಾಗ ಅವರ ಬೆಲೆ ತಿಳಿಯುವುದಿಲ್ಲ. ಆದರೆ ಅವರು ನಮ್ಮಿಂದ ದೂರವಾಗುತ್ತಾರೆ ಎಂದಾಗ ಅವರ ಸನಿಹವನ್ನು ಬಯಸಿ ದುಃಖಿಸುತ್ತೇವೆ. ಇಲ್ಲಿ ಕಿರಣನ ಪರಿಸ್ಥಿತಿ ಅದೇ ಆಗಿತ್ತು. ಎಲ್ಲಿ ತನ್ನ ಅಣ್ಣ ದೂರವಾಗುತ್ತಾರೋ ಎನ್ನುವ ಭಯ ಅವನನ್ನು ಕಾಡುತ್ತಿತ್ತು. ಕಿರಣ, ಧೈರ್ಯ ಹೇಳಬೇಕಾದ ನೀನೇ ಇಷ್ಟೊಂದು ದುಃಖ ಪಟ್ಟರೆ ಅಲ್ಲಿ ನೋಡು, ನಿನ್ನ ಅತ್ತಿಗೆ ಹೇಗೆ ದುಃಖವನ್ನೆಲ್ಲ ಒಳಗೆ ಬಚ್ಚಿಟ್ಟು ಸುಮ್ಮನೆ ಕುಳಿತಿದ್ದಾರೆ. ಅವರು ಅತ್ತಿದ್ದರೆ ಅವರ ಮನಸ್ಸಾದರೂ ಹಗುರವಾಗುತ್ತಿತ್ತು. ಆದರೆ ಅವರ ಕಣ್ಣಲ್ಲಿ ನೀರು ಬರುತ್ತಿಲ್ಲ. ಆದರೆ ಎದೆಯಲ್ಲಿ ದುಃಖ ಮಡುವುಗಟ್ಟಿದೆ. ಅವರಿಗೆ ಸಮಾಧಾನ ಮಾಡುವವರು ಯಾರು? ಎದುರಿಗೆ ಇನ್ನೊಂದು ಕುರ್ಚಿಯಲ್ಲಿ ಕುಳಿತಿದ್ದ ದಕ್ಷಿಣಿಯನ್ನು ನೋಡಿ ಹೇಳಿದವನು ಮತ್ತೆ ಮುಂದುವರೆದು, ಅಲ್ಲಿ ನೋಡು ಎಂದು ಸ್ವಲ್ಪ ದೂರದಲ್ಲಿ ಒಬ್ಬರೇ ಗಹನವಾದ ಆಲೋಚನೆಯಲ್ಲಿ ತೊಡಗಿದ್ದ ಭೈರನನ್ನು ತೋರಿಸುತ್ತಾ, ತುಂಬ ವರ್ಷಗಳಿಂದ 24 ಗಂಟೆಯೂ ಅಣ್ಣನ ಜೊತೆಯಲ್ಲಿಯೇ ಇದ್ದ ಭೈರಣ್ಣನನ್ನು ನೋಡು, ಹೇಗೆ ಕುಳಿತಿದ್ದಾರೆ, ಅವರಿಗೆ ಧೈರ್ಯ ಹೇಳುವವರು ಯಾರು ಎಂದನು. ಜಯರಾಜ್ ಅವರಿಗೆ ಹೀಗಾಗಿರುವುದರಿಂದ ಭೈರನಿಗೆ ಆಕಾಶವೇ ಕಳಚಿ ಬಿದ್ದಂತಾಗಿತ್ತು. ಅವರಿಗೆ ಏನಾಗುವುದೋ ಎಂಬ ಭಯದಲ್ಲಿ ಮೂಕ ಹಕ್ಕಿಯ ಹಾಗೆ ಒಳಗೆ ವೇದನೆ ಪಡುತ್ತಿದ್ದನು ಭೈರ. ಮದುವೆಯಾಗು ಎಂದರೂ ಆಗದೆ ಬ್ರಹ್ಮಚಾರಿಯಾಗಿ ತನ್ನ ಇಡೀ ಜೀವನವನ್ನು ಜಯರಾಜ್ ಅವರಿಗೋಸ್ಕರ ಮುಡುಪಾಗಿಟ್ಟವನು ಭೈರ. ಅವರು ಕೂಡ ಭೈರನನ್ನು ಸ್ವಂತ ತಮ್ಮನ ಹಾಗೆ ನೋಡಿಕೊಂಡಿದ್ದರು. ಈಗ ಜಯರಾಜ್ ಸ್ಥಿತಿಯನ್ನು ನೆನೆದು ಒಳಗೆ ರೋದಿಸುತ್ತಿದ್ದರು ಭೈರ. ಅಣ್ಣನ ಮಾತು ಕೇಳಿದವಳು ದಕ್ಷಿಣಿ ಬಳಿಗೆ ಬಂದು, ಅಕ್ಕ, ಒಂದು ಬಾರಿ ಅತ್ತು ಬಿಡಿ, ಭಾವನಿಗೆ ಏನೂ ಆಗುವುದಿಲ್ಲ, ಅವರು ಹುಷಾರಾಗ್ತಾರೆ, ನೀವು ಸಮಾಧಾನ ಮಾಡಿಕೊಳ್ಳಿ ಎಂದು ನೀರು ತಂದು ಅವಳಿಗೆ ಕುಡಿಸಿದಳು. ದಕ್ಷಿಣಿ ಚಿನ್ನುಗೆ ಅದೆಷ್ಟು ಅವಮಾನ ಮಾಡಿದರೂ ನಿಂದಿಸಿದರೂ ಅವಳಿಗೆ ಒಳ್ಳೆಯದನ್ನೇ ಬಯಸುವಂತಹ ಹೃದಯ ಚಿನ್ನುಳದ್ದು. ಸುಮಾರು 2 ಗಂಟೆಯ ತರುವಾಯ ಹೊರಬಂದ ವೈದ್ಯರ ಬಳಿ ಹೋಗಿ ಅವರು ಏನು ಹೇಳುತ್ತಾರೆ ಎಂದು ಭಯದಲ್ಲೇ ನಿಂತಿದ್ದರು ಎಲ್ಲರೂ. ಡಾಕ್ಟರ್, ಅಣ್ಣ ಹೇಗಿದ್ದಾರೆ ಎಂದು ಕಿರಣನೇ ಮೊದಲು ಕೇಳಿದನು. ಆಪರೇಷನ್ ಮಾಡಿ ಬುಲೆಟ್ ಹೊರ ತೆಗೆದಿದ್ದೀವಿ. ಒಂದೇ ಒಂದು ಪಾಯಿಂಟ್ ಅಂತರದಲ್ಲಿ ಹಾರ್ಟಿನ ಪಕ್ಕ ಬುಲೆಟ್ ಬಿದ್ದಿದೆ. ಆದ್ದರಿಂದ ಹೃದಯಕ್ಕೆ ಯಾವುದೇ ಹಾನಿಯಾಗಿಲ್ಲ. ಆದರೂ ಇನ್ನೂ 12 ಗಂಟೆಗಳ ಕಾಲ ಏನೂ ಹೇಳಲಾಗುವುದಿಲ್ಲ. ಜಯರಾಜ್ ಅವರಿಗೆ ಪ್ರಜ್ಞೆ ಬಂದ ಮೇಲೆಯೇ ನಾವು ಏನನ್ನಾದರೂ ಹೇಳಲಾಗುವುದು ಎಂದು ಬೇಸರದಲ್ಲಿ ಹೇಳಿದ ವೈದ್ಯರು ಅಲ್ಲಿಂದ ಹೊರಟಿದ್ದರು. ಮುಂದುವರಿಯುವುದು. ಧನ್ಯವಾದಗಳು.